ಇವತ್ತಿನ ತರಗತಿಯಲ್ಲಿ ನಿರಾಕರಣೆ ಗದ್ಯ ಭಾಗದ ಮುಂದುವರೆದ ಭಾಗವನ್ನು ನೋಡೋಣ. ಈ ವೇಳೆಗಾಗಲೇ ದುಷ್ಯಂತ ಶಕುಂತಲೆಯ ಬಳಿಗೆ ಬಂದಿದ್ದಾನೆ. ಶಕುಂತಲೆ ಮತ್ತು ದುಷ್ಯಂತರು ಇಬ್ಬರೂ ಕೂಡ ಜೊತೆಯಾಗಿ ಹೋಗಿ ಮಾರೀಚರ ದರ್ಶನ ಪಡೆಯುವುದಕ್ಕೆ ದುಷ್ಯಂತ ಬಯಸಿದ್ದಾನೆ. ಈ ಸಂದರ್ಭದಲ್ಲಿ ಶಕುಂತಲೆ ದುಷ್ಯಂತನನ್ನ ಮಾನಸಿಕವಾಗಿ ತಿರಸ್ಕರಿಸುವಂತಹ ಪ್ರಯತ್ನವನ್ನು ಮಾಡ್ತಾಳೆ. ಎಷ್ಟೇ ಪ್ರಯತ್ನವನ್ನು ಮಾಡಿದರೂ ಕೂಡ ಅವಳ ಮನಸ್ಸು ದುಷ್ಯಂತನನ್ನ ಒಪ್ಪಿಕೊಳ್ಳುವಂತಹ ಒಂದು ಸೂಚನೆಯನ್ನ ಕೊಡ್ತಾ ಇಲ್ಲ. ಹೀಗೆ ಮನಸ್ಸಿನಲ್ಲಿ ದುಷ್ಯಂತನನ್ನ ಧಿಕ್ಕರಿಸಿದಂತಹ ಸಂದರ್ಭದಲ್ಲಿ ಶಕುಂತಲೆಯ ಮಗ ಭರತಕುಮಾರ ಬಂದು ಮಾತನಾಡಿಸ್ತಾನೆ. ಅಮ್ಮ, ಬಂದಿರುವವನು ನಿಜವಾಗಿಯೂ ಮಹಾರಾಜ ದುಷ್ಯಂತನೇ, ಇವನೇ ನನ್ನ ತಂದೆಯೇ ಅಂತ ಕೇಳಿದಾಗ ಅವಳಲ್ಲಿ ತಾಯ್ತನದ ಪ್ರಜ್ಞೆ ಎಚ್ಚರವಾಗುತ್ತೆ. ಇದುವರೆಗೆ ಅವಳಲ್ಲಿ ಇದ್ದದ್ದು ಸ್ತ್ರೀತ್ವದ ಪ್ರಜ್ಞೆ, ಹೆಣ್ತನದ ಪ್ರಜ್ಞೆ. ಒಂದು ಹೆಣ್ಣಾಗಿ ದುಷ್ಯಂತನನ್ನ ತಿರಸ್ಕಾರ ಮಾಡಿದ್ಲು. ಆದರೆ ಈಗ ಅವಳಲ್ಲಿ ತಾಯ್ತನದ ಪ್ರಜ್ಞೆ ಎಚ್ಚರವಾಗುತ್ತೆ. ಆಗ ಅಂದ್ಕೊಳ್ತಾಳೆ, ತನ್ನ ಪ್ರೀತಿಯ ಮಗ ದುಷ್ಯಂತನ ಉತ್ತರಾಧಿಕಾರಿ ಅಂದ ಮೇಲೆ ತಾನು ಮಹಾರಾಜನನ್ನ ಹೇಗೆ ಧಿಕ್ಕರಿಸಬಲ್ಲೆ? ಹೇಗೆ ಧಿಕ್ಕಾರ ಮಾಡಕ್ಕೆ ಸಾಧ್ಯ? ಅವಳ ತಾಯಿ ಅವಳಿಗೆ ತಪ್ಪನ್ನ ಮಾಡಿರಬಹುದು, ಹುಟ್ಟಿದ ತಕ್ಷಣ ಬಿಟ್ಟು ಹೋಗಿರಬಹುದು. ಆದರೆ ಇವಳು ಒಂದು ತಾಯಿಯಾಗಿ ಯೋಚನೆ ಮಾಡಲೇಬೇಕು. ತಾಯಿಯ ಸ್ಥಾನದಲ್ಲಿ ನಿಂತು ತಾಯಿಯಾಗಿ ಮೇನಕೆ ಯೋಚಿಸಿಲ್ಲ. ಆದರೆ ಶಕುಂತಲೆ ಯೋಚನೆ ಮಾಡಲೇಬೇಕೆಂಬ ಪ್ರಜ್ಞೆ ಬಂದಿರುವುದರಿಂದ ಅವಳು ಮೌನವಾಗಿ ದುಷ್ಯಂತ ಕರೆದಂತಹ ಸಂದರ್ಭದಲ್ಲಿ ದುಷ್ಯಂತನ ಹಿಂದೆ ಹೆಜ್ಜೆ ಹಾಕಿ ಹೊರಡ್ತಾಳೆ. ಹೀಗೆ ದುಷ್ಯಂತ, ಶಕುಂತಲೆ, ಭರತಕುಮಾರ ಮೂವರು ಮಾರೀಚರ ದರ್ಶನವನ್ನು ಪಡೆದು ಅರಮನೆಗೆ ಹೊರಡಲು ಸಿದ್ಧರಾಗ್ತಾರೆ. ಅರಮನೆಗೆ ಹೊರಡಲು ಸಿದ್ಧರಾದಂತಹ ಸಂದರ್ಭದಲ್ಲಿ ಆ ನಗರ ಹೇಗೆ ಸಿದ್ಧಗೊಂಡಿದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ಹೀಗೆ ಹೇಳ್ತಾರೆ.
ಮಹಾರಾಜ ದುಷ್ಯಂತನ ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ, ಖುಷಿಯೋ ಖುಷಿ. ಉತ್ತರಾಧಿಕಾರಿಯಾದಂತಹ ಭರತಕುಮಾರನನ್ನ ದುಷ್ಯಂತ ಕರೆದುಕೊಂಡು ಬರ್ತಿದ್ದಾನೆ. ಈ ನಗರಕ್ಕೊಬ್ಬ ಉತ್ತರಾಧಿಕಾರಿ ಸಿಕ್ಕ ಅನ್ನುವಂತಹ ಖುಷಿ ಆ ಜನಗಳಲ್ಲಿ ತುಂಬಿಕೊಂಡಿದೆ. ಮುನಿಕನ್ಯೆಯನ್ನು ತಿರಸ್ಕರಿಸಿದ ನಂತರ ಮಂಕು ಕವಿದಂತಿದ್ದ ಮಹಾರಾಜನೀಗ ಕಳೆದುಕೊಂಡಿದ್ದ ಪತ್ನಿಯನ್ನು, ವಂಶೋದ್ಧಾರಕನನ್ನು ಇಂದು ಮರಳಿ ಅರಮನೆಗೆ ಕರೆತಂದಿದ್ದಾನೆ. ಶಕುಂತಲೆಯನ್ನು ಕರ್ಕೊಂಡು ಬಂದಿದ್ದಾನೆ, ಭರತಕುಮಾರನನ್ನು ಕೂಡ ಕರೆದುಕೊಂಡು ಬಂದಿದ್ದಾನೆ. ನಗರವಾಸಿಗಳೆಲ್ಲ ಯುವರಾಜನನ್ನು ಪಡೆದ ವಿಜಯೋತ್ಸಾಹದಲ್ಲಿದ್ದಾರೆ. ಯುದ್ಧಕ್ಕೆ ಹೋಗಿ ಯಾವುದೋ ಒಂದು ಸಾಮ್ರಾಜ್ಯವನ್ನು ಗೆದ್ದು ಬಂದಾಗ ಇಡೀ ನಗರ ಹೇಗೆ ಸಂಭ್ರಮಿಸುತ್ತಲ್ಲ, ಆ ಸಂಭ್ರಮದಲ್ಲಿ ಇಡೀ ನಗರ ಮುಳುಗಿ ಹೋಗಿದೆ. ಇಡೀ ದಿನ ಮನೆ ಮನೆಗಳಲ್ಲಿ ಸಂತೋಷ, ಸಂಭ್ರಮ, ಹಬ್ಬದ ವಾತಾವರಣ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಮುತ್ತೈದೆಯರಿಗೆ ವಿಶೇಷ ದಕ್ಷಿಣೆ ಬಾಗಿನಗಳು, ಅರಮನೆಯ ದಾಸದಾಸಿಯರಿಗೆಲ್ಲ ಉಡುಗೊರೆಗಳು, ಕುಲಪುರೋಹಿತರಿಂದ ಮಹಾ ಅರ್ಚನೆ, ಮಂಗಳಘೋಷ, ಹೋಮ, ಹವನ, ಆಶೀರ್ವಾದ ಇತ್ಯಾದಿ. ಹಿರಿಯ ರಾಣಿ ವಸುಮತಿ ತಾನೇ ಎಲ್ಲದರ ಉಸ್ತುವಾರಿ ವಹಿಸಿದ್ದಾಳೆ. ದುಷ್ಯಂತನ ಮೊದಲ ಮಡದಿಯವಳು ಹಿರಿಯ ರಾಣಿ ವಸುಮತಿ. ಅವಳೇ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮುಂದಾಳತ್ವವನ್ನು ವಹಿಸಿಕೊಂಡು ಈ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾಳೆ. ಮನೆ ಮನೆಗಳಲ್ಲಿ ಸಂತೋಷ ತುಂಬಿಕೊಂಡಿದೆ, ಸಂಭ್ರಮ, ಹಬ್ಬದ ವಾತಾವರಣದಲ್ಲಿ ಜನ ಕಾಲವನ್ನು ಕಳೀತಿದ್ದಾರೆ. ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ ನಡೀತಾ ಇದೆ. ಮುತ್ತೈದೆಯರಿಗೆ ವಿಶೇಷ ದಕ್ಷಿಣೆ ಬಾಗಿನಗಳನ್ನು ಕೊಡ್ತಿದ್ದಾರೆ. ಅರಮನೆಯ ದಾಸ ದಾಸಿಯರಿಗೆಲ್ಲ ಉಡುಗೊರೆ ಕೊಡ್ತಿ ಕೊಡ್ತಿದ್ದಾರೆ ಕುಲಪುರೋಹಿತರಿಂದ. ಅರಮನೆಯ ದಾಸ ದಾಸಿಯರಿಗೆಲ್ಲ ಉಡುಗೊರೆಗಳನ್ನು ಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಕುಲಪುರೋಹಿತರಿಂದ ಮಹಾ ಅರ್ಚನೆ, ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಮಂಗಳಘೋಷ, ಹೋಮ, ಹವನ ಇತ್ಯಾದಿ. ಇದೆಲ್ಲವೂ ಕೂಡ ಶಕುಂತಲೆ ಮತ್ತು ಭರತಕುಮಾರ ಅರಮನೆಗೆ ಮರಳಿ ಬಂದಿರುವ ಕಾರಣದಿಂದ ಇದೆಲ್ಲದರ ಜವಾಬ್ದಾರಿಯನ್ನ ವಸುಮತಿ ಹಿರಿಯ ರಾಣಿ ವಹಿಸಿಕೊಂಡಿದ್ದಾಳೆ. ಹೀಗೆ ಸಂಜೆಯಾಗಿದೆ, ಉತ್ಸವದ ಗದ್ದಲ ಮುಗಿದಿದೆ. ಮಹಾರಾಜನೀಗ ಯಾವ ಕ್ಷಣದಲ್ಲಾದರೂ ಬರಬಹುದು. ಎಲ್ಲಿಗೆ? ಶಕುಂತಲೆಯ ಅಂತಃಪುರಕ್ಕೆ. ಅದಕ್ಕೆ ಮೊದಲೇ ಅವಳೊಂದು ಮಹತ್ವದ ನಿರ್ಧಾರ ಮಾಡಬೇಕಾಗಿದೆ. ದುಷ್ಯಂತ ಬರುವುದಕ್ಕೆ ಮುಂಚೆ ಶಕುಂತಲೆ ಒಂದು ನಿರ್ಧಾರವನ್ನು ಮಾಡಲೇಬೇಕಾಗಿದೆ.
ಶಕುಂತಲೆ ಈ ಅರಮನೆಗೆ ಬಂದಿರುವುದು ಭರತನ ಶ್ರೇಯೋಭಿವೃದ್ಧಿಗಾಗಿ ಮಾತ್ರ. ಭರತನಿಗೆ ಉತ್ತರಾಧಿಕಾರಿ ಸ್ಥಾನವನ್ನು ದೊರಕಿಸಿಕೊಡುವುದಕ್ಕೋಸ್ಕರ, ಭರತನ ಭವಿಷ್ಯವನ್ನು ರೂಪಿಸುವುದಕ್ಕೋಸ್ಕರ ಬಂದಿದ್ದಾಳೆ. ಹಾಗಾಗಿ ಈಗ ದುಷ್ಯಂತ ಬರುವುದರೊಳಗೆ ಒಂದು ತೀರ್ಮಾನಕ್ಕೆ ಅವಳು ಬರಬೇಕಾಗಿದೆ. ಅವಳ ಮನಸ್ಸಿನಲ್ಲೊಂದು ಮಹಾವಿಪ್ಲವ ನಡೆಯುತ್ತಿದೆ. ವಿಪ್ಲವ, ಯುದ್ಧ. ಮನಸ್ಸಿನಲ್ಲಿ ಒಂದು ಯುದ್ಧನೇ ನಡೀತಾ ಇದೆ, ಘರ್ಷಣೆ ಆಗ್ತಾ ಇದೆ. ದುಷ್ಯಂತನನ್ನು ಒಪ್ಕೊಳ್ಬೇಕಾ ಬೇಡವಾ, ಒಪ್ಕೊಳ್ಬೇಕಾ ಬೇಡವಾ? ಅವಳೀಗ ಅದಕ್ಕೆ ಕೊನೆ ತೋರಿಸಬೇಕಾಗಿದೆ. ಅವಳ ಆತ್ಮಸಮ್ಮಾನ ಜಾಗೃತವಾಗಿದೆ. ಗೊಡ್ಡು ಸಂಪ್ರದಾಯಗಳ, ರೀತಿ ನೀತಿಗಳ ಎಲ್ಲ ಬಗೆಯ ಸಂಕೋಲೆಗಳನ್ನು ಕಿತ್ತೊಗೆದು ತನ್ನ ಆತ್ಮಸಾಕ್ಷಿಗೆ ಮಾತ್ರ ನಿಷ್ಠಳಾಗಿ ಆಕೆ ಈಗ ನಡೆದುಕೊಳ್ಳಬೇಕಾಗಿದೆ. ಸಂಪ್ರದಾಯ, ಆಚರಣೆಗಳು ಏನೇ ಇರಬಹುದು, ಗಂಡನನ್ನು ತಿರಸ್ಕರಿಸಬಾರದು, ಗಂಡ ಏನೇ ತಪ್ಪನ್ನ ಮಾಡಿದ್ರೂ ಕೂಡ ಗಂಡನನ್ನು ಒಪ್ಕೊಳ್ಬೇಕು ಅನ್ನುವುದು ಸಂಪ್ರದಾಯಗಳಲ್ಲಿರ್ಬೋದು, ಆಚರಣೆಗಳಲ್ಲಿರ್ಬೋದು. ಆದರೆ ಅವೆಲ್ಲವನ್ನ ಧಿಕ್ಕರಿಸಿ ತನ್ನ ಆತ್ಮಕ್ಕನುಗುಣವಾಗಿ ತನ್ನ ಮನಸ್ಸು ಹೇಳಿದಂತೆ ನಡೆದುಕೊಳ್ಳಬೇಕಾದಂತಹ ಸ್ಥಿತಿ ಈಗ ಶಕುಂತಲೆಗೆ ಬಂದಿದೆ. ಯಾಕೆಂದ್ರೆ ಅವಳ ಆತ್ಮಸಮ್ಮಾನ ಈಗ ಜಾಗೃತವಾಗಿದೆ. ಜಾಗೃತಳಾದಂತಹ ಒಬ್ಬ ಹೆಣ್ಣು ಮಗಳಾಗಿದ್ದಾಳೆ ಶಕುಂತಲೆ. ಹಾಗಾಗಿ ಅವಳು ಈ ಸಂದರ್ಭದಲ್ಲಿ ಒಂದು ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಹೀಗೆ ಯೋಚಿಸುತ್ತಿರುವಾಗ ಹೊರಭಾಗದಲ್ಲಿ ದಾಸಿ ಮಂಗಳವಾದ್ಯ ಮೊಳಗಿಸಿ ಮಹಾರಾಜನ ಆಗಮನವನ್ನು ಸಾರುವುದಕ್ಕೂ ಶಕುಂತಲೆಯ ಮನಸ್ಸು ಒಮ್ಮೆಲೆ ಸ್ಥಿಮಿತಕ್ಕೆ ಬಂದು ನಿಶ್ಚಿತ ನಿರ್ಧಾರ ಕೈಗೊಳ್ಳುವುದಕ್ಕೂ ಸರಿ ಹೋಯಿತು. ಸಾಮಾನ್ಯವಾಗಿ ಅರಮನೆಗಳಲ್ಲಿ ರಾಜ ಮಹಾರಾಜರುಗಳು ಬರುವಂತಹ ಸಂದರ್ಭದಲ್ಲಿ ಘೋಷಣೆಗಳನ್ನು ಕೂಗ್ತಾರೆ. ರಾಜ ಮಹಾರಾಜರು ಬರುತ್ತಿದ್ದಾರೆ, ಮಹಾರಾಜರು ಈಗ ಆಗಮಿಸುತ್ತಿದ್ದಾರೆ, ಬಹುಪರಾಕ್ ಬಹುಪರಾಕ್ ಅಂತ ಕೂಗ್ತಾರೆ. ಹೀಗೆ ದಾಸಿ ಶಕುಂತಲೆಯ ಅಂತಃಪುರಕ್ಕೆ ರಾಜ ಆಗಮಿಸುತ್ತಿರುವಂತಹ ಸುದ್ದಿಯನ್ನು ಪ್ರಕಟಿಸಿದಾಗ ಆ ಕ್ಷಣದಲ್ಲಿಯೇ ಅಂತಃಪುರದ ಒಳಗೆ ಇರುವಂತಹ ಶಕುಂತಲೆಯೂ ಕೂಡ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತಾಳೆ. ಏನದು?
ದುಷ್ಯಂತ ಆ ಕಡೆಯಿಂದ ಬರ್ತಿದ್ದಾನೆ. ಇವಳು ದುಷ್ಯಂತನನ್ನು ನೋಡ್ತಿದ್ದಾಳೆ. ನೋಡಿದ ತಕ್ಷಣವೇ ತನ್ನ ಮನಸ್ಸಿನಲ್ಲಿ ಹೀಗೆ ಅಂದ್ಕೊಳ್ತಾಳೆ, ಹೋ, ಈ ಮಹಾರಾಜ ದುಷ್ಯಂತ ಹಲವು ವರ್ಷಗಳ ಹಿಂದೆ ಕಣ್ವ ಮುನಿಗಳ ಆಶ್ರಮದಲ್ಲಿ ಮೊದಲ ಬಾರಿ ಈತ ತನ್ನನ್ನು ಅನುನಯಿಸಿದಾಗ ಹೇಗಿದ್ದನೋ ಇನ್ನು ಹೆಚ್ಚು ಕಡಿಮೆ ಹಾಗೆಯೇ ಇದ್ದಾನೆ. ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ಯಾವ ರೀತಿಯ ಮುಖಭಾವವನ್ನು ಹೊಂದಿದ್ನೋ, ಯಾವ ರೀತಿಯಲ್ಲಿ ಪ್ರೀತಿಯನ್ನು ತುಂಬಿಕೊಂಡು ಮಾತನಾಡ್ತಿದ್ನೋ, ಅದೇ ಮುಖಲಕ್ಷಣದಲ್ಲಿ ಈಗಲೂ ಸಹ ಶಕುಂತಲೆಯ ಬಳಿಗೆ ಬರುವಾಗ ಅದೇ ಮುಖಭಾವದಲ್ಲಿ ದುಷ್ಯಂತ ಬರ್ತಾ ಇದ್ದಾನೆ. ಅದೇ ಉದ್ರೇಕಿತ ಮುಖ, ಹಣೆಯ ಮೇಲೆ ಬೆವರ ಹನಿಸಾಲು, ಸಣ್ಣಗೆ ಕಂಪಿಸುವ ಬಾಹುಗಳು, ಧ್ವನಿಯೋ ಅಮೃತಮಯ. ಮಾತು ಕೇಳಿದ್ರೆ ಅಮೃತವನ್ನು ಕುಡಿದಷ್ಟು ಸಂತೋಷವಾಗುತ್ತಂತ ಅಂತಹ ಮಧುರವಾದಂತಹ ಮಾತುಗಳನ್ನ ದುಷ್ಯಂತ ಹಾಡ್ತಿದ್ದಾನೆ. ಜೊತೆಗೆ ತೋಳುಗಳು ಸ್ವಲ್ಪ ನಡುಗ್ತಿದ್ದಾವೆ, ಮುಖದಲ್ಲಿ ಉದ್ರೇಕಿತಗೊಂಡಿರುವುದು ಕಾಣಿಸ್ತಾ ಇದೆ. ಅವನ ಮನಸ್ಸಿನಲ್ಲಿ ಕಾಮುಕ ಭಾವನೆಗಳು, ಶಕುಂತಲೆಯನ್ನ ಸ್ವೀಕರಿಸುವಂತಹ ಪ್ರೀತಿ ತುಂಬಿಕೊಂಡಿರುವುದನ್ನು ನಾವು ಕಾಣಬಹುದು. ಹಣೆಯ ಮೇಲೆ ಸಣ್ಣದಾಗಿ ಹರಿಯುತ್ತಿರುವಂತಹ ಬೆವರ ಹನಿಗಳು. ಹೀಗೆ ಬಂದಂತಹ ದುಷ್ಯಂತ ಶಕುಂತಲೆಯ ಮುಂದೆ ನಿಂತು ಹೇಳ್ತಾನೆ, ದೇವಿ, ನಾನಿಂದು ಪರಮ ಸುಖಿ, ನಾನಿವತ್ತು ತುಂಬ ಸುಖಿ. ನಾನು ಬಹುಶಃ ಈ ಜಗತ್ತಿನಲ್ಲಿ ನನ್ನಷ್ಟು ಸುಖಿಗಳು ಯಾರೂ ಇಲ್ಲ, ಅಂತಹ ಸುಖಿ ನಾನು. ಶಕುಂತಲೆಯ ಮಾತಿಲ್ಲ. ನೋಡಿ, ಮೂರು ಚುಕ್ಕಿ, ಎರಡು ಇನ್ವರ್ಟೆಡ್ ಕಾಮ ಅಂತ ಅದರ ಅರ್ಥ ಮೌನ ಅಂತ. ಇಂತಹ ಮಾತುಗಳನ್ನು ಹೇಳಿದಾಗ ಶಕುಂತಲೆ ಯಾವ ರೀತಿಯಲ್ಲೂ ಪ್ರತಿಕ್ರಿಯಿಸೋದಿಲ್ಲ. ಮತ್ತೆ ಮಾತನ್ನು ಶುರು ಮಾಡಿದ. ವರ್ಷಗಳ ಕಾಲ ತಪಿಸಿರುವ ನನ್ನ ಮನಸ್ಸು ಶಾಂತಗೊಳಿಸುವುದಿಲ್ಲವೇ? ತುಂಬಾ ವರ್ಷಗಳಿಂದ ನನ್ನ ಮನಸ್ಸು ನೊಂದಿದೆ. ನೊಂದಿರುವಂತಹ ಮನಸ್ಸಿಗೆ ನೀನು ಶಾಂತಿಯನ್ನು ಕೊಡೋದಿಲ್ವೇ? ಸಮಾಧಾನವನ್ನು ಕೊಡೋದಿಲ್ವೇ? ಕೊಡು ಅಂದಾಗ ಅವಳ ಮನಸ್ಸು ಹೇಳುತ್ತೆ. ಇನ್ನೂ ಕೂಡ ಶಕುಂತಲೆ ಮಾತನಾಡ್ತಿಲ್ಲ. ಇಲ್ಲ ಮಹಾರಾಜ, ವರ್ಷಗಳ ಕಾಲ ತಪಿಸಿರುವ ನಿನ್ನ ಮನಸ್ಸು ಶಾಂತವಾಗಬಹುದು. ಹಳೆಯದನ್ನೆಲ್ಲ ಮರೆತು ನೀನು ಮತ್ತೆ ತುಂಬು ಉತ್ಸಾಹದಿಂದ ಹೊಸ ಜೀವನ ಶುರು ಮಾಡಬಹುದು.
ಮಾಡಿರುವ ತಪ್ಪುಗಳನ್ನು ನೀನು ಮರಿಬಹುದು, ನಿನ್ನ ಮನಸ್ಸು ಶಾಂತವಾಗಬಹುದು. ಆದರೆ ಏನ್ ಪ್ರಯೋಜನ? ಆದರೆ ಆದರೆ ನೀನು ಘಾಸಿಗೊಳಿಸಿದ ನನ್ನ ಒಳಗು ಮತ್ತೆ ಚೇತರಿಸಲಾರದು. ನೀನು ನನ್ನ ಮನಸ್ಸಿಗೆ ಅಷ್ಟೊಂದು ಘಾಸಿಯನ್ನುಂಟು ಮಾಡಿದ್ದೀಯ, ನೋವನ್ನುಂಟು ಮಾಡಿದ್ದೀಯ. ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಆ ನೋವು ಎಲ್ಲವೂ ಕೂಡ ನಾಶವಾಗುವುದಕ್ಕೆ ಸಾಧ್ಯವೇ ಇಲ್ಲ. ಮೊದಲಿನಂತೆ ನನ್ನಲ್ಲಿಯ ಪ್ರೀತಿ ಚಿಗುರುವುದಕ್ಕೆ ಸಾಧ್ಯ ಇಲ್ಲ. ನೀನು ಹೊಸಕಿ ಹಾಕಿದ ನನ್ನ ಭಾವನೆಗಳು ಮತ್ತೆ ಜೀವ ತಳೆಯಲಾರವು. ನನ್ನ ಪ್ರೀತಿಯ ಭಾವನೆಗಳನ್ನೆಲ್ಲ ನೀನು ಹೊಸಕಿ ಹಾಕಿದ್ದೀಯ, ನಾಶ ಮಾಡಿದ್ದೀಯ. ಅವು ಮತ್ತೆ ಹುಟ್ಟುವುದಕ್ಕೆ ಹೇಗೆ ಸಾಧ್ಯ? ಈ ಶಕುಂತಲೆಯ ಆತ್ಮ ಸಮ್ಮಾನಕ್ಕೆ ಮಾಯಲಾರದ ಗಾಯವಾಗಿದೆ. ಆಕೆ ಇನ್ನೆಂದೂ ಮೊದಲಿನಂತಾಗಲಾರಳು. ಅವಳು ಯಾವತ್ತೂ ಮೊದಲಿನ ಶಕುಂತಲೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೊದಲಿನ ಶಕುಂತಲೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಅವಳ ಮನಸ್ಸು ಅಷ್ಟೊಂದು ನೊಂದಿದೆ. ಮತ್ತೆ ಅವಳ ಮನಸ್ಸಿನಲ್ಲಿ ಆ ಹಳೆಯ ಭಾವನೆಗಳು ಯಾವುವೂ ಕೂಡ ಮತ್ತೆ ಹುಟ್ಟುವುದಕ್ಕೆ ಸಾಧ್ಯವಿಲ್ಲ. ಈಗ ಶಕುಂತಲೆಯ ಮನಸ್ಸು ಜಾಗೃತವಾಗಿದೆ. ಅವಳ ಮನಸ್ಸಿಗೆ ಮಾಯಲಾರದ, ವಾಸಿಯಾಗಲಾಗದ ಗಾಯವಾಗಿದೆ, ವಾಸಿಯಾಗದ ಗಾಯವಾಗಿದೆ. ಹಾಗಾಗಿ ಶಕುಂತಲೆ, ಈ ಶಕುಂತಲೆ ಮೊದಲಿನ ಶಕುಂತಲೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅವಳ ಮನಸ್ಸು ಹೇಳುತ್ತೆ. ಆದರೆ ಶಕುಂತಲೆ ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತಿದ್ದಾಳೆ ಅದು ದುಷ್ಯಂತನಿಗೆ ಸ್ವಲ್ಪವೂ ಅರ್ಥ ಆಗೋದಿಲ್ಲ. ಆಗ ಬಹುಶಃ ಸ್ವಲ್ಪ ಹತ್ರಕ್ಕೆ ಬರ್ತಾನೆ ಅನ್ಸುತ್ತೆ. ಇನ್ನು ಏನು ಯೋಚಿಸುತ್ತಿರುವೆ ದೇವಿ ಅಂತ ಶಕುಂತಲೆಯನ್ನ ಸ್ಪರ್ಶಿಸುವ ಪ್ರಯತ್ನವನ್ನ ಮಾಡ್ತಾನೆ ಅನ್ಸುತ್ತೆ. ಆಗ ನೋಡಿ, ಇಲ್ಲಿಯವರೆಗೆ ಹದುವಿಟ್ಟುಕೊಂಡಿದ್ದಂತಹ ಅವಳ ಆ ಭಾವನೆಗಳು ಏಕಕಾಲಕ್ಕೆ ಹೇಗೆ ಹೊರಹೊಮ್ಮುತ್ತವೆ. ಈಗ ಅವಳು ಇಲ್ಲಿಂದ ಮಾತನಾಡುವುದಕ್ಕೆ ಶುರು ಮಾಡ್ತಾಳೆ. ದುಷ್ಯಂತನ ಮುಂದೆ ಮುಖಾಮುಖಿಯಾಗಿ ನಿಲ್ತಾಳೆ. ಅವನ ಮಾತಿಗೆ ಉತ್ತರವನ್ನು ಕೊಡ್ತಾಳೆ. ನಿಲ್ಲು ಮಹಾರಾಜ! ಶಕುಂತಲೆಯ ಧ್ವನಿ ಕಂಚಿನಂತೆ ಮೊಳಗಿತು. ಇಡೀ ಅರಮನೆಯ ಪ್ರತಿಧ್ವನಿಸುವ ಹಾಗೆ ಆ ಧ್ವನಿ ಹೊರಗೆ ಬಂತು. ಮಹಾರಾಜನ ಮುಖದ ಮೇಲೆ ಒಮ್ಮೆಲೆ ಮೂಡಿದ ದಿಗ್ಭ್ರಮೆ ಕಂಡು ಶಕುಂತಲೆಗೆ ತನ್ನ ಧ್ವನಿ ಅವಶ್ಯಕತೆಗಿಂತ ಹೆಚ್ಚು ಕಠಿಣವಾಗಿದೆ ಎಂದು ಅನ್ನಿಸಿತು.
ಅವಳು ಕಂಚಿನಂತೆ ನಿಲ್ಲು ಮಹಾರಾಜ ಅಂತ ಅಂದಾಗ ಆ ಧ್ವನಿಯನ್ನ ಕೇಳಿ ದುಷ್ಯಂತ ಮಹಾರಾಜನು ಕೂಡ ಹೆದರುಬಿಟ್ಟ. ಆ ಹೆದರಿದ್ದನ್ನ ನೋಡಿ ಶಕುಂತಲೆ ತನಗ್ತಾನೇ ಅನ್ಕೊಂಡ್ಲಂತೆ, ಅಯ್ಯೋ ಅವಶ್ಯಕತೆಗಿಂತ ಹೆಚ್ಚಂದ್ಬಿಟ್ನ, ನಾನು ಇಷ್ಟು ಜೋರಾಗಿ ಅನ್ಬಾರ್ದಾಗಿತ್ತು, ಸ್ವಲ್ಪ ಧ್ವನಿಯನ್ನ ಕುಗ್ಗಿಸಿ ಮಾತನಾಡಬೇಕು ಅಂತ ಅಂದ್ಕೊಂಡು ಧ್ವನಿಯನ್ನ ಸ್ಥಿಮಿತಕ್ಕೆ ತರಲು ಯತ್ನಿಸಿದಳು. ತನ್ನ ಮನಸ್ಸಿನ ನಿಯಂತ್ರಣವನ್ನು ಮಾಡಿಕೊಂಡು. ಇಷ್ಟು ಜೋರಾಗಿ ಮಾತನಾಡುವುದು ಒಳಿತಲ್ಲ, ಸ್ವಲ್ಪ ನಿಧಾನವಾಗಿ ಮಾತನಾಡೋಣ ಅಂತ ಹೇಳಿ ಈಗ ದುಷ್ಯಂತನಿಗೆ ಹೇಳಕ್ ಶುರು ಮಾಡ್ತಾಳೆ. ಇದು ಹೇಳುವ ಮಾತು. ಮಹಾರಾಜ, ನಾನು ಈ ಅರಮನೆಗೆ ಬಂದಿರುವುದು ಕುಮಾರ ಭರತನ ಶ್ರೇಯಸ್ಸಿಗಾಗಿ ಮಾತ್ರ, ನಿನಗಾಗಿ ಅಲ್ಲ. ಭರತನ ಶ್ರೇಯೋಭಿವೃದ್ಧಿಗಾಗಿ ನಾನು ಈ ಅರಮನೆಗೆ ಬಂದಿರುವುದು. ಆತನ ವಿದ್ಯಾಭ್ಯಾಸ, ತರಬೇತಿ ಸರಿಯಾಗಿ ನಡೆಯಬೇಕು ಎಂಬ ಹಂಬಲದಿಂದ ಮಾತ್ರ ನಾನು ಇಲ್ಲಿ ಬಂದಿರುವೆ. ಅವನು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಒಳ್ಳೆ ತರಬೇತಿಯನ್ನು ಕೊಡಿಸ್ಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ನಿನ್ನ ನಂತರ ಅವನು ಈ ಸಾಮ್ರಾಜ್ಯದ ಕೀರ್ತಿಯನ್ನು ಎಲ್ಲ ಕಡೆ ಹರಡುವಂತೆ ನೋಡಿಕೊಳ್ಳಬೇಕಲ್ಲ. ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದು ಅಲ್ಲವೇ? ಈ ಏಕಮಾತ್ರ ಕಾರಣದಿಂದ ನಾನು ಇಲ್ಲಿ ಇರುವೆ. ಕುಮಾರ ಭರತನಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಕೊಡಬೇಕು, ಅವನನ್ನು ಚೆನ್ನಾಗಿ ಬೆಳೆಸಬೇಕು, ಈ ಸಾಮ್ರಾಜ್ಯದ ಕೀರ್ತಿ ದೇಶ ವಿದೇಶಗಳಲ್ಲಿ ಹರಡುವಂತೆ ಮಾಡಬೇಕು. ಹಾಗಾಗಿ ಇವನಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ತರಬೇತಿಯನ್ನು ಕೊಡಿಸ್ಬೇಕು ಅನ್ನುವ ಆಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಇದೊಂದೇ ಉದ್ದೇಶ ನಾನು ಅರಮನೆಗೆ ಬರುವುದಕ್ಕೆ ಕಾರಣ ಅನ್ನುವ ತನ್ನ ಸ್ಪಷ್ಟವಾದಂತಹ ನಿಲುವನ್ನ ಶಕುಂತಲೆ ದುಷ್ಯಂತನಿಗೆ ತಿಳಿಸ್ತಾಳೆ. ಈ ಮಾತನ್ನ ದುಷ್ಯಂತ ನಿರೀಕ್ಷೆ ಮಾಡಿರಲಿಲ್ಲ. ದುಷ್ಯಂತ ಹೇಳ್ತಾನೆ ಶಕುಂತಲೆಗೆ, ದೇವಿ, ಇದೇನು? ದುಷ್ಯಂತನಿಗೆ ಆಘಾತ. ನೀನಿನ್ನೂ ನನ್ನನ್ನು ಕ್ಷಮಿಸಲಿಲ್ಲವೇ? ಶಕುಂತಲೆಯ ಮಾತಿಗೆ ದುಷ್ಯಂತನಿಗೆ ಆಘಾತವಾಗುತ್ತೆ, ಆಶ್ಚರ್ಯ ಆಗುತ್ತೆ. ಶಕುಂತಲೆಯಿಂದ ಈ ಮಾತನ್ನ ದುಷ್ಯಂತ ನಿರೀಕ್ಷೆ ಮಾಡಿರಲಿಲ್ಲ. ನನ್ನನ್ನು ಒಪ್ಕೊಳ್ತಾಳೆ, ನನ್ನನ್ನು ಸ್ವೀಕರಿಸ್ತಾಳೆ, ನನ್ನನ್ನು ಪ್ರೀತಿಸ್ತಾಳೆ ಅಂತಲೇ ಅಂದ್ಕೊಂಡಿದ್ದ. ಆದರೆ ಶಕುಂತಲೆಯ ಮನಸ್ಸಿನಲ್ಲಿ ನಡೆದಿರುವಂತಹ ಈ ಯುದ್ಧ ವಿಚಾರ ಅವನಿಗೆ ಅರ್ಥವಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಯಾವಾಗ ಈ ಮಾತನ್ನ ಕೇಳ್ತಾನೋ, ನೀನಿನ್ನೂ ನನ್ನನ್ನು ಕ್ಷಮಿಸಲಿಲ್ಲವೇ ಅಂತ ದುಷ್ಯಂತ ಶಕುಂತಲೆಗೆ ಕೇಳಿದಾಗ ಶಕುಂತಲೆ ಹೇಳ್ತಾಳೆ, ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವ ಸಂದರ್ಭದಲ್ಲಿ ಮಾತ್ರ ಕ್ಷಮೆಗೆ ಅರ್ಥವಿದೆ ಮಹಾರಾಜ. ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವಾಗ ಕ್ಷಮಿಸುವಂತಹ ಪದಗಳಿಗೆ ಅರ್ಥ ಇದೆ, ಕ್ಷಮಿಸಿದ್ದೇನೆ ಅಂತ ಹೇಳುವ ಮಾತುಗಳಿಗೆ ಅರ್ಥ ಇದೆ. ಇಲ್ಲಿ ನಾನು ಕ್ಷಮಿಸಿಯೇ ಇಲ್ಲ, ಹೀಗಿರುವಾಗ ನಿನ್ನನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಹೇಗೆ ಸಾಧ್ಯ? ಇಲ್ಲಿ ಅರ್ಥವೇ ಇಲ್ಲ. ಆದರೂ ನಿನ್ನ ಮನಸ್ಸಿಗೆ ಸಮಾಧಾನವಾಗುವಂತಿದ್ದರೆ ಇದೋ ನಿನ್ನನ್ನು ಕ್ಷಮಿಸಿದ್ದೇನೆ. ಇದು ಕೇವಲ ನಿನ್ನ ಮನಸ್ಸಿನ ಸಮಾಧಾನಕ್ಕೆ ಹೇಳುತ್ತಿರುವಂತಹ ಮಾತು, ನಾನು ನಿಜವಾಗಿ ಹೇಳುತ್ತಿರುವಂತಹ ಮಾತಲ್ಲ. ಕ್ಷಮಿಸಲಾಗದಂತಹ ನೋವು ನನ್ನ ಮನಸ್ಸಿಗಾಗಿದೆ. ನೀನ್ ಕೇಳ್ಬೋದು, ಕ್ಷಮಿಸಲಿಲ್ಲವೇ, ಕ್ಷಮಿಸುವುದಿಲ್ಲವೇ ಕೇಳ್ಬೋದು. ಆದರೆ ನನ್ನ ಮನಸ್ಸಿಗಾಗಿರುವಂತಹ ಗಾಯ ಇದೆಯಲ್ಲ, ಅದು ವಾಸಿಯಾಗದಂತಹ ಗಾಯವಾಗಿದೆ, ಅಷ್ಟು ನೋವಾಗಿದೆ ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಮತ್ತೆ ದುಷ್ಯಂತ ಹೇಳ್ತಾನೆ, ಅಂದರೆ ದೇವಿ, ನೀನೇನು ನನ್ನ ತಪ್ಪಿಗಾಗಿ ಶಿಕ್ಷೆ ಕೊಡಲೆಂದು ಹೀಗೆ ಮಾಡುತ್ತಿದ್ದೀಯಾ? ಅಥವಾ ಇದು ಪ್ರತಿರೋಧವೋ? ನನ್ನನ್ನು ವಿರೋಧ ಮಾಡ್ತಿದ್ದೀಯಾ ಅಥವಾ ನನಗೆ ಶಿಕ್ಷೆ ಕೊಡ್ತಿದ್ದೀಯಾ? ಏನಿದು ಅಂದಾಗ ಶಕುಂತಲೆ ಮತ್ತೆ ಮಾತನಾಡಕ್ಕೆ ಶುರು ಮಾಡ್ತಾಳೆ. ಶಕುಂತಲೆಯ ಧ್ವನಿಯಲ್ಲಿ ನೋವು ಇಣುಕಿತು. ಅವಳಲ್ಲಿ ಯಾವ ಸಂತೋಷವೂ ಇಲ್ಲ. ಈ ಮಾತನ್ನು ಕೇಳಿಸಿಕೊಂಡಾಗ ದುಷ್ಯಂತನ ಮಾತುಗಳನ್ನ ದುಷ್ಯಂತನ ಮಾತುಗಳನ್ನ ಕೇಳಿಸಿಕೊಂಡಾಗ ಶಕುಂತಲೆಗೆ ನೋವಾಗುತ್ತೆ. ನೋವಿನಲ್ಲಿಯೇ ಹೀಗೆ ಹೇಳ್ತಾಳೆ, ಇಲ್ಲ ಮಹಾರಾಜ, ನಾನು ಶಿಕ್ಷೆ ಕೊಡುವಷ್ಟು ಕಠಿಣ ಮನಸ್ಸಿನವಳಾಗಲಿ, ಪ್ರತಿರೋಧ ಮಾಡುವಷ್ಟು ಸಣ್ಣ ಮನಸ್ಸಿನವಳಾಗಲಿ ಅಲ್ಲ. ದಯವಿಟ್ಟು ವಿವರಣೆ ಕೇಳಬೇಡ, ನನಗೆ ಅಷ್ಟೊಂದು ಕಠಿಣವಾದಂತಹ ಮನಸ್ಸಿಲ್ಲ. ನಾನು ನಿನಗೆ ಶಿಕ್ಷೆ ಕೊಡುವಷ್ಟು ದೊಡ್ಡವಳು ಅಲ್ಲ, ಮನಸ್ಸಿನವಳು ಅಲ್ಲ. ನಿನ್ನನ್ನು ವಿರೋಧಿಸುವಷ್ಟು ಸಣ್ಣತನವೂ ಕೂಡ ನನ್ನಲ್ಲಿಲ್ಲ. ಆದರೆ ಯಾಕೆ ಅಂತ ಕೇಳಬೇಡ, ವಿವರಣೆಯನ್ನ ಕೇಳಬೇಡ. ಆದರೆ ಏಕೋ ನನ್ನ ಮನಸ್ಸಿಗೆ ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆಗ ದುಷ್ಯಂತ ಹೇಳ್ತಾನೆ, ದೇವಿ, ದುಷ್ಯಂತನ ಧ್ವನಿ ಈಗ ಸ್ಪಷ್ಟವಾಗಿ ಕಂಪಿಸುತ್ತಿತ್ತು, ನಡುಗ್ತಿದ್ದಾನೆ. ಶಕುಂತಲೆಯಿಂದ ಈ ರೀತಿಯ ಧ್ವನಿಯನ್ನ, ಮಾತುಗಳನ್ನು ದುಷ್ಯಂತ ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಭಯ ಆಗಿದೆ, ನಡುಗ್ತಿದ್ದಾನೆ. ನಾನು ನಿನ್ನೊಂದಿಗೆ ಕಠಿಣವಾಗಿ ವರ್ತಿಸಿದೆ ನಿಜ, ಆದರೆ ಅದು ನನ್ನ ತಪ್ಪಲ್ಲ. ದೂರ್ವಾಸ ಮುನಿಗಳ ಶಾಪದಿಂದ ಉಂಗುರವು ಕಳೆದು ಹೋಗಿ ನನ್ನ ಬುದ್ಧಿಗೆ ಮಾಂದ್ಯ ಉಂಟಾಗಿ ಇಷ್ಟೆಲ್ಲ ಅನಾಹುತವಾಯಿತೆಂದು ಪೂಜ್ಯರಾದ ಮಾರೀಚರು ಹೇಳಲಿಲ್ಲವೇ? ಹೇಳಿದ್ರಲ್ಲ, ಇದರಲ್ಲಿ ನನ್ನದೇನೂ ತಪ್ಪಿಲ್ಲ, ಇದು ನಾನು ಮಾಡಿದ ತಪ್ಪು ಅಲ್ಲ. ದೂರ್ವಾಸ ಮುನಿಗಳ ಶಾಪದಿಂದ ಉಂಗುರವು ಕಳೆದು ಹೋಗಲಾಗಿ ನನ್ನ ಬುದ್ಧಿಗೆ ಮಂಕು ಕವಿದಿತ್ತು, ನಾನು ಎಲ್ಲವನ್ನ ಮರೆತಿದ್ದೆ. ಈ ಎಲ್ಲ ವಿಚಾರವನ್ನ ಪೂಜ್ಯರಾದ ಮಾರೀಚರು ಹೇಳಿದ್ರಲ್ಲ, ಎಲ್ಲ ಹೇಳಿದ ಮೇಲೂ ನೀನು ಈ ರೀತಿಯಾಗಿ ವರ್ತಿಸುವುದು ನ್ಯಾಯವೇ ಅಂದಾಗ ಶಕುಂತಲೆ ಶುರು ಮಾಡ್ತಾಳೆ. ಶಕುಂತಲೆಯ ಬಾಡಿದ ಮುಖದ ಮೇಲೆ ವಿಷಾದದ ಮುಗುಳ್ನಗು ಮೂಡಿತು. ಮಕ್ಕಳು ತಾನು ಮಾಡಿದ ತಪ್ಪಿನಿಂದ ಸುಲಭವಾಗಿ ಪಾರಾಗಲು ಪುರುಷನಿಗೆ ನೂರು ದಾರಿಗಳಿವೆ. ಪುರುಷ ತಾನು ಮಾಡಿದಂತಹ ತಪ್ಪಿನಿಂದ ತಪ್ಪಿಸಿಕೊಳ್ಳುವುದಕ್ಕೆ ಹಲವಾರು ದಾರಿಗಳನ್ನು ಹುಡುಕ್ತಾನೆ. ನಮ್ಮ ಸಮಾಜವೂ ಕೂಡ ಪುರುಷನಿಗೆ ಹಲವಾರು ದಾರಿಗಳನ್ನು ತೋರಿಸ್ಕೊಡುತ್ತೆ. ಆದರೆ ಮಹಿಳೆಗೆ ಆ ಥರದ ದಾರಿಗಳಿಲ್ಲ. ತನ್ನ ಅನುಚಿತ ವರ್ತನೆಯಿಂದ ಬೇರೆಯವರಿಗೆ ಆಗುವ ನೋವಿನ ಹೊಣೆಯಿಂದ ತಪ್ಪಿಸಿಕೊಳ್ಳಲು ಆತನಿಗೆ ಹಲವು ಮಾರ್ಗಗಳಿವೆ. ಬೇರೆಯವರಿಗೆ ಏನೇ ನೋವುಗಳಾದರೂ ಕೂಡ, ಅದರಲ್ಲೂ ಒಂದು ಹೆಣ್ಣು ಅನ್ನುವ ಜೀವಕ್ಕೆ ಎಷ್ಟೇ ನೋವುಗಳಾದರೂ ಕೂಡ ಅದರಿಂದಲೂ ತಪ್ಪಿಸಿಕೊಳ್ಳುವುದಕ್ಕೆ ಆ ಗಂಡಸಿಗೆ ಹಲವಾರು ರೀತಿಯ ದಾರಿಗಳಿವೆ. ಪುರುಷ ತಪ್ಪು ಮಾಡಿದನೆಂದು ನಮ್ಮ ಸಮಾಜ ಗಂಭೀರವಾಗಿ ಪರಿಗಣಿಸುವುದೂ ಇಲ್ಲ. ಪುರುಷರ ಸಮಾಜವನ್ನು ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ತಪ್ಪುಗಳನ್ನ ಮುಖ್ಯವಾಗಿ ಪರಿಗಣಿಸಿ ಮಾತನಾಡೋದೇ ಇಲ್ಲ. ಕೆಲವರು ಹೇಳ್ತಾರೆ ನೋಡಿರ್ಬೇಕು, ಎಷ್ಟೇ ಆದ್ರೂ ಅವ್ನು ಗಂಡಸಲ್ವೇ, ಗಂಡು ತಪ್ಪು ಮಾಡ್ತಾನೆ, ನೀನೇ ಸಹಿಸ್ಕೊಂಡು ಹೋಗ್ಬೇಕು ಅಂತ ಹೆಣ್ಣಿಗೆ ಹೇಳ್ತಾರೆ. ಆದ್ರೆ ಹೆಣ್ಣು ಮಾಡುವಂತಹ ಸಣ್ಣ ತಪ್ಪು ಪುರುಷನ ದೃಷ್ಟಿಯಲ್ಲಿ ದೊಡ್ಡ ತಪ್ಪಾಗುತ್ತೆ. ಗಂಡು ಮಾಡುವಂತಹ ದೊಡ್ಡ ತಪ್ಪು ಅದು ಮುಖ್ಯವೇ ಆಗೋದಿಲ್ಲ. ಸಮ ನಮ್ಮ ಸಮಾಜವೂ ಕೂಡ ನಮ್ಮ ಸಮಾಜವೂ ಕೂಡ ಇವತ್ತು ಪುರುಷನಿಗೆ ಬೆಂಬಲವಾಗಿ ನಿಂತುಕೊಳ್ಳುತ್ತೆ. ಹೀಗಿರುವಾಗ ಹೆಣ್ಣಿನ ಮನಸ್ಸಿನಲ್ಲಾಗುವಂತಹ ಆ ತೊಯ್ದಾಟವನ್ನ ಯಾರು ತಾನೇ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ?
ಆದ್ದರಿಂದ ಆತನು ಲಜ್ಜಿತನಾಗುವುದಿಲ್ಲ. ಹಾಗಾಗಿ ಗಂಡಸರಿಗೆ ಎಷ್ಟೇ ತಪ್ಪುಗಳನ್ನು ಮಾಡಿದ್ರೂ ಕೂಡ ಅವರಿಗೆ ನಾಚಿಕೆ ಅನ್ನುವುದು ಆಗೋದೇ ಇಲ್ಲ. ಮತ್ತು ಇದನ್ನೆಲ್ಲ ನಾನೀಗ ಚರ್ಚೆ ಮಾಡ ಬಯಸುವುದೂ ಇಲ್ಲ. ಮಾತು ಆಡುತ್ತಿದ್ದಂತೆ ಶಕುಂತಲೆ ಗಂಭೀರಳಾದಳು. ಅಂತಿಮವಾಗಿ ಹೇಳಿದ್ಲು ದುಷ್ಯಂತನಿಗೆ, ನಾನು ಹೇಳುವುದಿಷ್ಟೇ, ಮುನಿಗಳ ಶಾಪದಂತಹ ಬಾಹ್ಯ ಕಾರಣಗಳಿಂದ, ಉಂಗುರವು ಕಳೆದು ಹೋಯಿತೆಂಬ ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲ. ಅಂಥವನನ್ನು ಕೂಡಲು ನನ್ನ ಆತ್ಮಸಮ್ಮಾನ ಒಪ್ಪುವುದಿಲ್ಲ. ಹೆಣ್ಣಾಗಿ ನಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ. ಪ್ರಾಜ್ಞನಾದ ನಿನಗೆ ಹೆಚ್ಚಿಗೆ ಹೇಳಲಾರೆ. ಪ್ರಾಜ್ಞ ಅಂದ್ರೆ ಪಂಡಿತ, ಬುದ್ಧಿವಂತ. ಬುದ್ಧಿವಂತನಾದಂತಹ ನಿನಗೆ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಆದರೆ ನಾನು ಅಂತಿಮವಾಗಿ ನಿನಗೆ ಹೇಳೋದಿಷ್ಟೇ, ಇದು ನನ್ನ ಅಂತಿಮವಾದಂತಹ ಮಾತುಗಳು. ಮುನಿಗಳ ಶಾಪದಂತಹ ಬಾಹ್ಯ ಕಾರಣಗಳಿಂದ ಮುನಿಗಳು ಎಷ್ಟೇ ಶಾಪವನ್ನು ಕೊಡಬಹುದು, ಅದು ಹೊರಗಿನ ಕಾರಣ. ಆದರೆ ಒಳಗಿನ ಪ್ರೀತಿ, ಒಳಗಿನ ಪ್ರೀತಿ ಮರೆಯಾಗುವುದಕ್ಕೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಹೊರ ಪ್ರಪಂಚದಲ್ಲಿ ಏನೇ ಶಾಪಗಳಂತಹ ಘಟನೆಗಳು ಘಟಿಸಬಹುದು, ನೀನು ಕೊಟ್ಟಂತಹ ಉಂಗುರವೂ ಕಳೆದು ಹೋಗಬಹುದು. ಆದರೆ ಆ ಪ್ರೀತಿಯ ನೆನಪುಗಳು ಏನಾದವು? ಆ ಪ್ರೀತಿಯ ನೆನಪುಗಳು ಎಲ್ಲಿ ಹೋದವು? ಕೇವಲ ಶಾಪ ಉಂಗುರದ ನೆಪವನ್ನು ಇಟ್ಕೊಂಡು, ಕಾರಣವನ್ನು ಇಟ್ಕೊಂಡು ಪ್ರೀತಿಯನ್ನು ಮರೆಯೋದಾದರೆ ಆ ಪ್ರೀತಿಗೆ ಬೆಲೆ ಎಲ್ಲಿದೆ? ಅಂತಹ ಪ್ರೀತಿಗೆ ಅರ್ಥವೂ ಇಲ್ಲ. ಕೇವಲ ಇಂತಹ ಕಾರಣಗಳಿಂದ ಒಬ್ಬ ಗಂಡಸು ಒಂದು ಹೆಣ್ಣನ್ನು ದೂರ ಮಾಡ್ತಾನೆ ಅನ್ನೋದಾದ್ರೆ ಆ ಪ್ರೀತಿಗೆ ಅರ್ಥನೂ ಇಲ್ಲ. ಅಂಥವನನ್ನು ಸೇರೋದಕ್ಕೆ ನನ್ನ ಆತ್ಮಸಾಕ್ಷಿ ಒಪ್ತಾ ಇಲ್ಲ, ಅಂಥವನನ್ನು ಕೂಡೋದಕ್ಕೆ ನನ್ನ ಆತ್ಮಸಾಕ್ಷಿ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬುದ್ಧಿವಂತನಾದಂತಹ ನೀನು ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನೇರವಾಗಿ ಶಕುಂತಲೆ ದುಷ್ಯಂತನಿಗೆ ತನ್ನ ಅಭಿಪ್ರಾಯವನ್ನ ತಿಳಿಸು. ಹೊರಗಡೆ ನಿಧಾನವಾಗಿ ಕತ್ತಲು ಪಸರಿಸುತ್ತಿತ್ತು, ಕತ್ತಲ ಆವರಿಸ್ಕೊಳ್ತಾ ಇದೆ. ಭಾರವಾದ ಹೆಜ್ಜೆಗಳನ್ನಿಡುತ್ತ ಪುರುವಂಶದ ಚಕ್ರವರ್ತಿ ಧೀರೋದ್ಧಾತ ಪುರುಷ ಶ್ರೇಷ್ಠ ದುಷ್ಯಂತನು ನಿಧಾನವಾಗಿ ಶಕುಂತಲೆಯ ಅಂತಃಪುರದಿಂದ ಹೊರಗೆ ನಡೆದನು. ಹೊರಗೆ ಬಂದ.
ಇಲ್ಲಿ ಶಕುಂತಲೆ ದುಷ್ಯಂತನನ್ನು ಒಪ್ಪಿಕೊಂಡು ಅರಮನೆಗೆ ಬಂದರೂ ಕೂಡ ಅವಳು ಬಂದದ್ದು ಭರತನಿಗೋಸ್ಕರ ಅಲ್ಲ, ಭರತನ ಶ್ರೇಯೋಭಿವೃದ್ಧಿಗಾಗಿ, ಭರತನಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ಕೊಡುವುದಕ್ಕಾಗಿ. ಆದರೆ ದುಷ್ಯಂತನನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸ್ವೀಕರಿಸುವಂತಹ ಪ್ರಯತ್ನವನ್ನು ಮಾಡದೆ ಅವನನ್ನ ತಿರಸ್ಕಾರ ಮಾಡ್ತಾಳೆ. ಇದು ಇಪ್ಪತ್ತೊಂದನೆಯ ಶತಮಾನದ ಹೆಣ್ಣು ಮಗಳಾಗಿ ಶಕುಂತಲೆ ಯೋಚಿಸುವಂತಹ ರೀತಿ. ಬಹುಶಃ ಈ ಶಕುಂತಲೆ ಅನ್ನುವಂತಹ ಪಾತ್ರ ಇವತ್ತಿನ ಸಂದರ್ಭದಲ್ಲಿ ಇದ್ದಿದ್ದರೆ ಆ ಶಕುಂತಲೆ ಹೇಗೆ ವರ್ತಿಸುತ್ತಿದ್ದಳು ಅನ್ನುವುದನ್ನು ಈ ಒಂದು ಕಥೆಯಲ್ಲಿ ವೀಣಾ ಶಾಂತೇಶ್ವರ್ ಅವರು ಸೂಕ್ಷ್ಮವಾಗಿ ಶಕುಂತಲೆ ನೇರವಾಗಿ ದುಷ್ಯಂತನನ್ನ ನಿರಾಕರಣೆ ಮಾಡುವಂತಹ ಪ್ರಸಂಗವನ್ನ ಸ್ತ್ರೀವಾದಿ ನೆಲೆಯಲ್ಲಿ ಬಿತ್ತರಿಸುವಂತಹ ಪ್ರಯತ್ನವನ್ನ ಈ ಕಥೆಯಲ್ಲಿ ಮಾಡಿದ್ದಾರೆ. ಇದಿಷ್ಟು ನಿರಾಕರಣೆ ಎಂಬ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು. ಇಲ್ಲಿಗೆ ಪಠ್ಯವನ್ನ ಮುಗಿಸ್ಕೊಳ್ಳೋಣ.